Happy Holi to all. Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹುಬ್ಬಳ್ಳಿ ಹುಡುಗ UDAY UK. ಇವತ್ತು Holi ಹಬ್ಬ ಐತಿ. ಫಸ್ಟ್ ನಿಮ್ಗೆಲ್ಲರಿಗೂ Holi ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ Holi. ಇವತ್ತು ಕಾಮಣ್ಣ ಇಟ್ಟಾರ, ನಾಳೆ ಕಾಮಣ್ಣ ಸುಡ್ತಾರ. ನನ್ನ ಪ್ರಕಾರ Holi ಹುಣ್ಣಿಮೆ ಏನಪ್ಪ ಅಂತಂದ್ರೆ ಎಲ್ಲರದ್ದು ಏನೇನೋ ಕತಿ ಇರ್ತೈತಿ. ಅಂದ್ರೆ ಒಬ್ಬಾಕಿ ರಾಕ್ಷಸಿ ಇದ್ಲ, ಕೊಂದ್ಲ, ಹಿಂಗಾತಂತ ಹಂಗೆ ಇರ್ತೈತಿ. ಆದ್ರೆ ನನ್ನ ಪ್ರಕಾರ ನಾರ್ಮಲ್ ಆಗಿ ಯೋಚನೆ ಮಾಡಿ ನೋಡಿದ್ರೆ Holi ಹುಣ್ಣಿಮೆ ಅಂದ್ರೆ ಕಾಮ ದಹನ, ಕಾಮಣ್ಣನ ಸುಡುದ. ಕಾಮ ಅಂದ್ರೆ ನಮ್ದೊಳಗಿಂದ ಕೆಟ್ಟತನ. ಕಾಮ ಅಂದ್ರೆ ಅದಲ್ಲ, ಕಾಮ ದಹನ ಅಂದ್ರೆ ನಮ್ಮ ಒಳಗಿಂದ ಕೆಟ್ಟದ್ದು ಸುಡೋದು ನನ್ನ ಪ್ರಕಾರ. ಆದ್ರೆ ಈಗ ಕಾಮಣ್ಣ ಸುಡಾಕ ಎಲ್ಲ ರೆಡಿ ಮಾಡ್ಕೊಂಡಾರ. ಅಂದ್ರೆ ಇವತ್ತು ನೈಟ್ ಸ್ಟಾರ್ಟ್ ಆಕೈತಿ. ಅಲ್ಲಿದ್ದ ಇಲ್ಲಿದ್ದ ಸಿಕ್ ಸಿಕ್ಕಲ್ಲಿ ಪೆಟ್ರೋಲ್ ತುಡುಗು ಮಾಡಿದೆ, ಬಡ್ಡಿ ತುಡುಗು ಮಾಡಿದೆ. ನಮ್ದು ಗಾಡಿ, ನನ್ನ ಪುಣ್ಯ ಏನಂದ್ರೆ ನಂದು ಪೆಟ್ರೋಲ್ ತೆಗ್ಯಾಕ ಬರಂಗಿಲ್ಲ. ಹಾಗೆಲ್ಲ ಮಾಡಲ್ಲ ನಮ್ಮ ಕಡೆ. ಆದರೂ ಮಾಡ್ತಾರೆ. ಆದ್ರೆ ನಮ್ದು ಗೊತ್ತಿದ್ದವಲ್ಲದೇನಲ್ಲ, ಅಷ್ಟೇನು ಮಾಡಂಗಿಲ್ಲ ಅಂತ ಅನ್ಕೊಂತೀನಿ. ಮಾಡಿದ್ರು ಮಾಡ್ತಾರೆ. ಅಂದ್ರೆ ನೆಕ್ಸ್ಟ್ ಡೇ ಎಲ್ಲಾರ್ದು ಏನು ಪ್ಲ್ಯಾನ್ ಇರ್ತೈತಿ, ಕಾಮಣ್ಣ ಸುಡ್ತಾರೆ. ಕಾಮಣ್ಣ ಸುಟ್ಟಾದ್ಮೇಲೆ ಅಲ್ಲೇ ಮನೆ ಕಡೆ ಸ್ವಲ್ಪ ಬಣ್ಣ ಗಿಣ್ಣ ಲೈಟಾಗಿ ಆಡ್ತಾರೆ. ಅದಾದ್ಮೇಲೆ ಒಂದು ಡ್ರಿಂಕ್ ಹೊಡೆದು ಸೀದಾ ಮಾರ್ಕೆಟ್ ಗಿರ್ಕೆಟ್ ಎಲ್ಲ ಅಡ್ಡಾಡಿ ಹರದ್ 12 ಮಾಡಿ ಮತ್ತೆ ನೆಕ್ಸ್ಟ್ ಬಂದು ಮತ್ತೊಂದು ಸಲ ಒಂದೆರಡು ಪೆಗ್ ಹೊಡೆದು ಇಡೀ ಧಾರವಾಡ ಅಡ್ಡಾಡಿ ಬರೋದು. ಇದು ನಾಳಿನ ಪ್ಲ್ಯಾನ್ ನಮ್ದೆಲ್ಲ. ಎಲ್ಲಾರು ಲೋಕಲ್ ನಮ್ಮ ಹುಡುಗರದೆಲ್ಲ ಹಿಂಗೆ. ಇದೇನ್ರ ಹೌದಿಲ್ಲ, ಅಗ್ರಿ ಐತೋ ಇಲ್ಲೋ ನೀವು ಕಮೆಂಟ್ ಮಾಡಿರಿ. ಹಂಗಂದ್ರೆ ಕಾಮಣ್ಣದ್ದು ಈಗ ಏನು ಮಾಡತ್ತಾರ ನೋಡೋಣ ಬರ್ರಿ. ಕಾರ್ ಸುಡು. ಈಗ ಕಟ್ಟಿಗೆ ಗಿಟಿಗೆ ಎಲ್ಲ ಒಡೆದು ನಾಳಿದ್ದ ರೆಡಿ ಮಾಡತ್ತಾರ. ನಾಳೆ ಎನರ್ಜಿ ಬೇಕಲ್ಲ, ಅದ್ರ ಸಂಬಂಧ ನಾನು 2 ಅವರ್ ಆದ್ರೂ ಮಕ್ಕೊಂದು ಎಲ್ಲ 2-3 ಅವರ್ ಮಲ್ಕೊತೀನಿ. ಈಗ 12:30 ಆಗಾಕ ಬಂದೈತಿ. ಹೋಗಿ ಒಂದು 3 ಅವರ್ ಮಕ್ಕೋ ಬಿಟ್ಟು ಎದ್ದು ಬರ್ತೇನಂತ ಬಂದು ನಾನು ಜಾಯ್ನ್ ಆಕ್ಕೇನೆ ಅವರಿಗೆ.
अरे कहना क्या चाहते हो?
4 ತಾಸು ಬಿಟ್ಟು ಸಿಗ್ತೇನೆ ನಿಮಗೆ.
2000 years later.
ಈಗ ಟೈಮ್ 5:20 ಆಗಾಕ ಬಂದೈತಿ. ಇನ್ನೊಂದು ಗೊತ್ತಾಗಂಗಿಲ್ಲ ನನಗೆ, ಏನಂದ್ರೆ ನಮ್ಮ ದೋಸ್ತರ ಇಂಥ ಮೂಮೆಂಟ್ ಹೆಂಗೆ ಮಿಸ್ ಮಾಡ್ಕೊಂತಾರ ಅಂತೇಳಿ. ಎಷ್ಟು ಗಂಟೆ ಹೇಳ ಅವ್ರು ಹೇಳೋದ ಈಗ 10 ಗಂಟೆ ಮಟ್ಟ ಹೇಳ್ತಾರೆ. ಆದ್ರೆ ನಂಗೆ ಇಷ್ಟ ಆಗಂಗಿಲ್ಲ ಮಿಸ್ ಮಾಡ್ಕೊಳ್ಳೋದು. ಬರ್ರಿ ಹಂಗಂದ್ರೆ.
ನಾನು ಬಣ್ಣ ಅಂತೂ ಈಗ ಫಸ್ಟ್ ಯಾರು ಹಚ್ಚಿಲ್ಲ, ಫಸ್ಟ್ ನಮ್ಮ ಹುಡುಗಿಗೆ ಹಚ್ಚೋಣ ಅಂತ ಹೇಳಿ. ಹ್ಯಾಪಿ ಹ್ಯಾಪಿ Holi ಸುಚ್ಚಿ. ಮತ್ತು ನನಗೆ ಬಣ್ಣ ಹಚ್ಚಬೇಕಲ್ಲ ಆಕಿ. Happy Holi to all. ಈ Holi ಅನ್ನೋದನ್ನ ದೀಪಾವಳಿ ಮತ್ತ Holi ಸೇಮ್ ನನ್ನ ಪ್ರಕಾರ. ಯಾಕಂದ್ರೆ ಇದು ಕತ್ತಲ್ದಾಗ ಸುಡ್ತಾರೆ, ಬೆಳಕ್ ಬರ್ಲಿ ಅಂತ ಹೇಳಿ, ಹಂಗ ಅಂಧಕಾರ ಹೋಗಿ ಮನುಷ್ಯಂದ್ರೊಳಗ ಒಳ್ಳೆತನ ಬರ್ಲಿ ಅಂತ. ಹಂಗ ನಮ್ ತಂಗಿಗೆ ಬಹಳ ಮಿಸ್ ಮಾಡತ್ತೀನಿ, ಮತ್ತ ಇನ್ನೊಬ್ಬರ ಬಹಳ ಮಿಸ್ ಮಾಡತ್ತೀನಿ. ನಿಮ್ ಪರವಾಗಿ ಎಕ್ಸ್ಟ್ರಾ ನಾನ ನಿಂದ Holi ಹಬ್ಬ ನಾನ ಆಚರಿಸ್ಬಿಡ್ತೀನಿ. ಯಾಕಂದ್ರ ಅವ್ರಿಗೆ ಜಾಬ್ ಐತಿ, ಜಾಬ್ ಮಾಡ್ಬೇಕ, ಅವ್ರಿಗೆ ಸುಟಿನೂ ಇಲ್ಲ. ಬೆಂಗಳೂರ್ದಾಗ ಅದಾರ, ಓಕೆ, ಬೆಂಗಳೂರ್ದಾಗ ಅದಾಳ ನಮ್ ತಂಗಿ. ಓಕೆ, ಬರ್ರಿ. ಹಂಗಂದ್ರೆ ಕತ್ಲೋಗಿ ಈಗ ಬೆಳಕ್ ಬಂದೈತಿ, ಬೆಳಕೊಳಗ ನಾವ ಖುಷಿಲೆ Holi ಆಚರಿಸೋಣ. Happy Holi to all. ಬರ್ರಿ ಹೋಗೋಣ, ಆಚರಿಸೋಣ, ಹರದ 12 ಮಾಡೋಣ. ಧಾರವಾಡದಾಗ ನೋಡುವಂತ್ರಿ ಹೆಂಗ ಆಕೇತಿ ಅಂತ Holi. ನಮ್ ದೋಸ್ತ್ ಹೇಳಿದ ಆಯಿಲ್ ಹಚ್ಚಿದ್ರೆ ಈಸಿಯಾಗಿ ಬಣ್ಣ ಗಿಣ್ಣ ಎಲ್ಲ ರಿಮೂವ್ ಆಕೈತೆ ಆಮೇಲೆ ಅಂತಂದಿದ್ದ, ಅದಕ್ಕೆ ಆಯಿಲ್ ಹಚ್ಚೀನಿ ಫುಲ್.
ತಡಿ.
Happy Holi.
ಈಗ ಎಲ್ಲಿ ಹೊಂಟೇನಪ್ಪ ಅಂತಂದ್ರ ನಮ್ ದೋಸ್ತ ನಾಗಾಗ ಕರ್ಕೊಂಬರಾಕ್ ಹೊಂಟೇನಿ. ನಾಗಾ ಕರ್ಕೊಂಬಂದ ಒಂದ್ ಮಾರ್ಕೆಟ್ ರೌಂಡ್ ಹೊಡೆದ್ ಬರೋಣಂತ ಹಂಗ ಹೋಗಿ ಆಮ್ಯಾಲ ಮತ್ತೆ ನಮ್ಮ ಸುರೇಂದ್ರ ಅವರು ಬಾಳ ರೆಡಿ ಆಗತ್ತಾರಂತ. ಅವ್ರ ಬರೋ ಮಟ ಸ್ವಲ್ಪ ಚುಟು ಚುಟು ಅನ್ನತ್ತಿದ್ ಕಾಯಂಗಿಲ್ಲ. ಅದ್ರ ಸಂಬಂಧ ಒಂದ್ ರೌಂಡ್ ಮಾರ್ಕೆಟ್ ಅಡ್ಡಾಡ್ ಬರೋಣಂತ ಅವ್ನ್ ಕರ್ಕೊಂಡ್ ಹೋಗಿ. ಇವತ್ತಂತ್ರುನು ಎಲ್ಲಾರ್ದುನು ಮಕ ಯಾದ ಮುಕುಳೆ ಆದಂತಂತ್ರು ಒಂದು ಗೊತ್ತಾಗಂಗಿಲ್ಲ, ಎಲ್ಲಾರು ಹಂಗ ಸೀನ್ ಆಗಿರ್ತಾರ ಇವತ್ತಂತ್ರು. ಏ ಜಂಗ್ಲಿ, ಅಯ್ಯೋ ಎಲ್ಲಾ ಬಾರ್ ಬಂದೈತಿ, ಎಲ್ಲಾರ್ಗು ಬಾಳ ಖರಾಬ್ ವಿಚಾರ ಆಗೈತಿ ಬಾರ್ ಬಂದಿದ್ದಕ್ಕೆ. 1 to double. ಇದ್ರೊಳಗ್ ಶಾಣೆ ಯಾರಪ್ಪ ಅಂತಂದ್ರೆ ಅವಂಗ್ ಮೊದ್ಲ ಗೊತ್ತಿದ್ದ ಮೊದ್ಲ ತೆಗೆದಿಟ್ಕೊಂತಾನ, ಒಬ್ಬೊಬ್ರು ಗೊತ್ತಿದ್ರು ತೆಗೆದಿಟ್ಕೊಳ್ಳ ಆಮ್ಯಾಲ ಸಾಯ್ತಾರ. ಇವತ್ತೇನೇನ್ಪ ಇವತ್ತು ಕಾಲೇಜು ಇಟ್ಟಾರ ಹಂಗ, ಮತ್ ನಾಳೆ 10th ಎಕ್ಸಾಮ್ನು ಐತಿ. ಇದೊಂದ್ ತಿಳಿಲಿಲ್ಲ, ಎಲ್ಲಾರ್ಗು ಫ್ರೀ ಬಿಟ್ಟಿತ್ತಂದ್ರ ಇದು ರೋಡ್ ಗೀಡ್ ಎಲ್ಲಾ ತುಂಬಿ ಹರಿದಾಡ್ತಿತ್ತ. ಆದ್ರೆ ಏನ್ ಮಾಡಕ್ ಬರಂಗಿಲ್ಲ, ಕಾಲೇಜು ಇಟ್ಟಾರ, ನಾಳೆ ಎಕ್ಸಾಮ್ ಐತಿ, ಆ ಕಡೆ ಇದು ಮಾಡ್ಬೇಕು ಅದು ಮಾಡ್ಬೇಕು ಅಂತ ಗೊತ್ತಾಗಂಗಿಲ್ಲ, ನೋಡ್ಬೇಕ. ಈಗಂತ್ರು ಇಲ್ಲೇ ಖಾಲಿ ಖಾಲಿ ಕಾಣತೈತಿ ಬಾಳ. ಮಾರ್ಕೆಟ್ದಾಗ ನೋಡ್ಬೇಕು ಏನ್ ಜಾತ್ರೆ ಐತಿ ಅಂತ ಹೇಳಿ. ಇವತ್ತೇನ್ ಟ್ರಾಫಿಕ್ ಪೊಲೀಸ್ ಹಿಡಿತಾನೋ ಏನ್ ಮಾಡ್ತಾನೋ. ಏ ಇದೇನಾತು ಸೀನ ದೊಡ್ಡ ಗದ್ಲಾನ ಐತಿ ಇಲ್ಲಿ, ಇನ್ನೂ ಕಾಮಣ ಸುಟ್ಟಿಲ್ಲ, ದೊಡ್ಡ ಜೋರ್ ಐತಿ ಇಲ್ಲಿ. ನಾಗರಾಜ್ ಅಣ್ಣ ಅವ್ರು ಈಗ ಬಂದಾರೆ. ಹ್ಯಾಪಿ Holi.
ಆ ಸೂರ್ಯ ನಮ್ ದೋಸ್ತ ರೆಡಿ ಆಗೋದನ್ನ ಒಂದ್ ವರ್ಷ ಆಕೈತಿ. ಅದ್ರ ಸಂಬಂಧ ನಾವ ಒಂದ್ ರೌಂಡ್ ಮಾರ್ಕೆಟಿಗೆ ಹೋಗಿ ಬರೋಣ ಡಿಸೈಡ್ ಮಾಡೇವಿ. ಇಲ್ಲಿನೂ ಸ್ಟಾರ್ಟ್ ಮಾಡ್ಯಾರ ನೋಡು. ಹಾ ಕೊಡಾತಾರಂದಿ 10 ಗಂಟೆ ಮೇಲೆ ಅದ. 10 ಗಂಟೆ ಮೇಲೆ ಮತ್ತೆ ರಿಟರ್ನ್ ಹೊಂಟಿವಿ. ಯಾಕಂದ್ರ ನಮ್ಮ ಸ್ಕೂಲ್ ನಾವು ಕುಚಿಕ್ ಒಬ್ಬ ಅದ, ನಾವು ಒಂದ್ ಸ್ವಲ್ಪ ಹಚ್ಚಿ ಹೋಗೋಣಂತ. ಮಣ್ಣು ಹಿಂಗದಾನ ಇದೆಲ್ಲ ಮುಣಿಸಿ ಅಲ್ಲಿ ಅಲ್ಲ ಇವಂಗ
ಯಾರ್ಲಿ? ಏ ನೀನ್ ವಿಡಿಯೋ ಏನು ಅದು ನೀನ್ ಇದು ಮಾಡಿಲ್ಲ ವಿಡಿಯೋ ಸಿಸ್ಟಮ್ ಮೇಲೆ ಎಲ್ಲ ಚಂದ.
ಸಿಸ್ಟಮ್ ಗಿಸ್ಟಮ್ ಅಲ್ಲಿ ಇಷ್ಟೊತ್ತಾದ್ರೂ ಏನ್ ಮಾಡಿನೇ ಇಲ್ಲ ನಿನಗೆ ಯಾರೇನು. ಏ ಇಷ್ಟೊತ್ತಾದ್ರೂ ಏನ್ ಮಾಡಿನೇ ಇಲ್ಲ ನಿನಗೆ ಯಾರೇನು.
ಏ ಯಾವ ಬಂದಲ್ಲ ನಿಮ್ಯಾಗ ನಿಮ್ಯಾಗ ಯಾವ
ಈಗ ಸ್ವಲ್ಪ ಕೊಳ್ಳಿ ಇವಂಗ ಹಚ್ಚಿಬಿಡುನ.
ಏ ಸಾಕಲ್ಲಿ
ಬಾಲೆ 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 ತಡಿ ಒಂದ್ ನಾಮಾರ ಹಚ್ಚು. ಆಯ್ತು ಹೋಗೋ. ಜೈ ಶ್ರೀರಾಮ್. ಹೋಗಿ ಬರ್ತೀವಿ, ಬರ್ರಿ ಮಚ್ಚ, ಹೋಗಿ ಬರ್ತೀನಿ.
ಅಲ್ಲಿ ಬಣ ಅಂತೀನಿ ಹಂಗ ಹೊಂಟೆಲ್ಲ ಬಣ್ಣ ಒಳಗೈತಿ
ಎಲ್ ಅಲ್ಲ ತಗೋಲೆ ತಡಿ. ಕಣ್ಣಾಗ ಹಾಕಿದ್ಲಿ,
ನಮ್ಮ ಕಡೆ ಮತ್ತೆ ಹಂಗ ಮತ್ತೆ
ಕಣ್ಣಾಗ ಯಾವಾರ ಹಾಕಣ ಅಲ್ಲಿ. ಇವ್ ಯಾರು? ಆಯ್ತು ತಗೋ.
ಸರಿ ಎಲ್ಲಾ ಕಡೆ ಹಾಕ್ಬೇಕು ಮತ್ತೆ.
ಏ ಇವ ಮುಕ್ಕಳಾಗ ಹಾಕಿಲ್ಲ ನೋಡ. ಕರೆನ ನಂಗೂ ಹಂಗ ಅನ್ಸಾತೈತಿ. ಏನ್ ಹೇಳ, ಗೋಡ್ಯಾಗಿನ್ ತಗೊಂಡ್ ಮುಕ್ಕಳಾಗ ಬಡ್ಕೊಂಡಂಗನ ಹಂಗ ಸೀನ್ ಆಗತೈತಿ.
Emotional damage.
ನಾವ್ ಹಂಗ ಹಚ್ಚಾಕ್ ಹೋದ್ರ ಉಲ್ಟಾ ಹುಚ್ಚರ ಹುಯ್ಯಿ ಅಂತ ಹೇಳಿ ನಮ್ಗ ಹಚ್ಚಿಟ್ರ.
ವಿಡಿಯೋ
ಅಲ್ಲ ಅಲ್ಲ ಏನಾತ್ ಹೇಳ, ಆಮೇಲೆ ಕಟ್ ಮಾಡ್ತೀನಿ ಬಿಡ. ಅವರ ಅಂಟಿ ಏನ್ ಮುಕ್ಕಳಾಗ ಹಾಕೋರ್ ನೋಡ ಅಂದ್ಕೂಳೆ ನಗಾತಾರ, ಮುಚ್ಕೊಂಡ್ ಮಕ ಮುಚ್ಕೊಂಡ್ ನಕ್ರವ್ರ. ನೀ ನೋಡಿದೇನೆ? ಏನಿದೆ ಬಣ್ಣ? ಜೈ ಶ್ರೀರಾಮ್.
ನಮ್ಮ ಬಣ್ಣ ನಂಗ ಹಚ್ಚಾತಿರ್ಬೋದು.
ಏ ಅವಡಲ್ಲಿ I I I I I
ನಾನು ನಂದಿನಿ.
ನಂದಿನಿ
ಈಗ ಹೆಂಗಾತ ಮಿಂಚಾಕತ್ತಿ.
ನಾನು ನಂದಿನಿ.
ನಡ್ರಿ ಹೋಗೋಣ.